ಪ್ರಪಂಚದಲ್ಲಿ ವಿಭಿನ್ನ ದೇಶ ಅಂದರೆ ಅದು ಉತ್ತರ ಕೊರಿಯಾ. ಅಲ್ಲಿನ ಚಿತ್ರ ವಿಚಿತ್ರ ನಿಯಮಗಳು ನೋಡಿದರೆ ಒಂದು ಕ್ಷಣ ದಿಗ್ಭ್ರಮೆಯಾಗುವುದಂತೂ ನಿಜ. ಅಲ್ಲಿ ತಮ್ಮ ಮಕ್ಕಳಿಗೆ ಇಷ್ಟವಾದ ಹೆಸರು ಇಡೋ ಹಾಗೆ ಇಲ್ಲ, ಧರ್ಮಾಚರಣೆಗೆ ಅವಕಾಶ ಇಲ್ಲ, ವಿದೇಶಕ್ಕೆ ಹೋಗುವಂತಿಲ್ಲ. ಇನ್ನು ನಿಮಗೆ ನಂಬಕ್ಕೆ ಆಗದೆ ಇರೋ ರೂಲ್ಸ್ಗಳು ಇನ್ನೂ ಇದೆ. ಅಲ್ಲಿ ಮಾನವೀಯತೆಗೆ ವಿರೋಧವಾಗಿ ರೂಲ್ಸ್ ಇರೋದು ನಿಮಗೆ ಗೊತ್ತಿಲ್ಲ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರಿಯ ವೀಕ್ಷಕರೇ, ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ವಹಿವಾಟು ಇಲ್ಲದಿರುವುದರಿಂದ ಅಲ್ಲಿನ ವ್ಯವಸಾಯಕ್ಕೆ ಗೊಬ್ಬರ ಎಲ್ಲಿಂದ ಬರಬೇಕು ಅಲ್ವಾ? ಉತ್ತರ ಕೊರಿಯಾದಲ್ಲಿ ಮಾನವನ ಗೊಬ್ಬರ ಬಳಕೆ ಜಾರಿಯಲ್ಲಿದೆ. ಮಾನವನ ಮಲ ಮೂತ್ರದಿಂದ ರಸಗೊಬ್ಬರವನ್ನು ತಯಾರು ಮಾಡಲಾಗುತ್ತದೆ. ಇಲ್ಲಿನ ರಾಜ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ನಿಯಮವನ್ನು ಹೇರಿದ. ಅದು ಏನು ಎಂದರೆ ಎಲ್ಲರೂ ಪ್ರತಿಯೊಬ್ಬ ಪ್ರಜೆ ನೂರು ಕೆಜಿ ಮಲಮೂತ್ರವನ್ನು ಸಂಗ್ರಹಿಸಿ ನೀಡಬೇಕೆಂಬ ನಿಯಮವಾಗಿತ್ತು. ಒಬ್ಬ ಮನುಷ್ಯ ಒಂದು ದಿನದಲ್ಲಿ ಸರಾಸರಿ ನೂರ ಐವತ್ತರಿಂದ ಇನ್ನೂರ ಐವತ್ತು ಗ್ರಾಂ ಮಲವನ್ನು ಉತ್ಪಾದಿಸಬಹುದು. ಹಾಗಿರುವಾಗ ನೂರು ಕೆಜಿ ಹೇಗೆ ಸಂಗ್ರಹ ಮಾಡೋದು? ಈ ಸಂಗ್ರಹವು ಪ್ರತಿ ವರ್ಷ ಚಳಿಗಾಲದಲ್ಲಿ ಮಾಡಲಾಗುತ್ತಿತ್ತು. ಆದರೆ ಈ ವರ್ಷ ಬೇಸಿಗೆಯಲ್ಲಿ ನೀಡಲು ಹೇಳಲಾಗಿತ್ತು. ಬೇಸಿಗೆಯಲ್ಲಿ ಮಲವನ್ನು ಸಂಗ್ರಹಿಸಲು ಹೋದರೆ ನೊಣದ ಕಾಟ, ವಾಸನೆ ಎಲ್ಲಾ ಕಡೆ ಹರಡುತ್ತಿತ್ತು. ಯಾರು ನೂರು ಕೆಜಿ ಮಲವನ್ನು ಕೊಡುವುದಿಲ್ಲ ಅವರನ್ನು ಜೈಲಿಗೆ ಹಾಕಲಾಗುತ್ತಿತ್ತು. ಎರಡನೇ ನಿಯಮ, ಪಾರ್ನ್ ಅಶ್ಲೀಲ ನೋಡೋ ಹಾಗೆ ಇರಲಿಲ್ಲ. ಅಶ್ಲೀಲ ಓದೋದಿರಲಿ ನೋಡೋದಾಗಲಿ ಸಂಪೂರ್ಣ ಬ್ಯಾನ್ ಮಾಡಲಾಗಿತ್ತು. ನಮ್ಮ ದೇಶದಲ್ಲಿ ಅಶ್ಲೀಲ ನೋಡೋದಿರಲಿ, ಶೇರ್ ಮಾಡೋದಿರಲಿ, ರೆಕಾರ್ಡ್ ಮಾಡೋದು ಅಪರಾಧ. ಆದರೂ ಕೂಡ ನಿಮ್ಮ ರೂಮಲ್ಲಿ ನೀವು ನೋಡಿದರೂ ಯಾರು ಕೂಡ ಕೊಂದು ಹಾಕುವುದಿಲ್ಲ. ಆದರೆ ಉತ್ತರ ಕೊರಿಯಾದಲ್ಲಿ ಹದಿಹರೆಯದ ಹುಡುಗ ಇಂಥ ಕೆಲಸ ಮಾಡಿ ಸಿಕ್ಕಿ ಹಾಕಿಕೊಂಡ. ಆಗ ಅವನನ್ನು ಇಡೀ ಕುಟುಂಬದ ಜೊತೆಗೆ ನಗರದ ಹೊರಗೆ ಒಂದು ರಿಮೋಟ್ ಕಂಟ್ರೋಲ್ ಏರಿಯಾದಲ್ಲಿ ಶಾಶ್ವತವಾಗಿ ಎಸೆಯಲಾಗಿತ್ತು.